ಈಗ ನೀವು ಈಗ ಮೀಟಿಂಗ್ ಮಾಡ್ತಾ ಇರೋದು ರಂಗಮಂದಿರ ಹತ್ರ ಅಲ್ವಾ? ಎಲ್ಲಿ ಮಾಡ್ತಾ ಇರೋದು? ಕಾಂಗ್ರೆಸ್ ಇಲ್ಲೇ ಹತ್ರ. ನಮ್ಮ ನೀವು ಹಿಂದ್ಗಡೆ, ನಮ್ಮ ಆಫೀಸ್ ಹಿಂದ್ಗಡೆ ಮಾಡ್ತಾ ಇದ್ರ ಪಕ್ಕಕ್ಕೆ, ಬಲಗಡೆಗೆ, ಎಡಗಡೆ ಮೇನ್ ರೋಡ್ ಇದೆಯಲ್ಲ, ಅಲ್ಲಿ ಇಡ್ತಾ ಇದ್ದ ತಿಂಡಿ ಅಂಗಡಿ ಅವೆಲ್ಲ ನಚಿಕೇತ್ ರೋಡಲ್ಲಿ ಆಲಿಸ್ಟರ್ ಭವನ ಅಷ್ಟೇ ಕಾಣುತ್ತೆ. ಅಲ್ಲಿಂದ ಹಿಂಗ್ ಜನ ಬರಲ್ಲ ಹಂಗ ತೋರಿಸ್ತಾರೆ.
ಇವಾಗ ಒಂದ್ ಕೆಲಸ,
ತೋರಿಸಿ ಮಂಜು, ತೋರಿಸಿ ತೋರಿಸಿ.
ಸರ್, ಒಂದು ನಿಮಿಷ. ಇವಾಗ ನಾವು ಮುಗಿಸ್ತೀವಿ ಸರ್. ನೀವು ನಾವು ಟೀಮ್ ಅಲ್ಲಿ ಜಾಗ ಇದ್ರೆ ನೀವು ನಾವಿಬ್ಬರೇ ಡಿಸೈಡ್ ಮಾಡೋಣ. ಇಲ್ಲಿ ಜಾಗ ಇದ್ರೆ ಕೊಡೋಣ, ಇಲ್ಲ ಅಂದ್ರೆ ಮೇನ್ ರೋಡ್ ಬೇಡ.
Yes.
ಯಾಕೆಂದ್ರೆ ಅಲ್ಲಿ ಜಾಗ ಇದ್ರೆ ನನಗೆ ಗೊತ್ತಾಗುತ್ತೆ. 21 ಅಡಿ, 21 ಅಡಿ, 53 ಅಡಿ ಇದ್ರೆ ಅಲ್ಲಿ ಕೊಡ್ಬೋದು. ಯಾಕೆಂದ್ರೆ ಒಂದ್ ಸೈಡ್ ಒಂದೇ ಆಗಿ 21 ಅಡಿ ಇದ್ರೆ ಅಲ್ಲಿ ಕೊಡ್ಬೋದು. ಒಂದ್ ಸೆಕೆಂಡ್ ತಡೆ ಹೋಗು. 53 ಅಡಿ ಇದ್ರೆ ಡಬಲ್ ಹೊಡೆದ್ರು ಎರಡ್ ಅಲ್ಲಿ ಕೊಡ್ಬೋದು. ಕಾನೂನು ಚೌಕಟ್ಟಲ್ಲಿ ಇದೆ. ಫುಟ್ಪಾತ್ಗೆ ಎಷ್ಟು ಅಡಿ ಇಷ್ಟು ಡಿಫ್ರೆಂಟ್ ಇರ್ತದೆ. ಡಬಲ್ ಅದು ಒಂದ್ ಸೈಡ್ ಇದಾಗಿರ್ಲಿ, ಡಬಲ್ ರೋಡ್ ಆಗಿರ್ಲಿ, ಅದು ರೋಡ್ ಆಯ್ತಾ? ಇವಾಗ ಮೀಟಿಂಗ್
ಕಾರಲ್ಲಿ ನಾನು ಬೇಕಾದ್ರೆ ಒಂದು ರೌಂಡ್ ತಮ್ಗೆ ತೋರಿಸ್ತೀನಿ ಜಾಗ ಎಲ್ಲಿ ಅಂತ. ನೀವು ಬಂದ್ರೆ ಒಂದು ಎರಡು ಮೂರು ಪಾಯಿಂಟ್ ನಾನು ಹೇಳ್ದಲ್ಲ ಮಂಜುಗೆ, ಮೇಡಮ್ ಬರ್ಕೊಂಡ್ರಲ್ಲ, ನಾವು ಎರಡು ಮೂರು ಪಾಯಿಂಟ್ ತೋರಿಸ್ತೀನಿ. ಇವೆಲ್ಲ ಮೇಯ್ನ್ ರೋಡು ಅಲ್ಲಿ ಬೇಡ ಅಂತ ಇದ್ದೀನಿ, ಅದು ತೋರಿಸ್ತೀನಿ ಹೆಂಗೆ ಟ್ರಾಫಿಕ್ ಇದೆ ಅಂತ. ಆಮೇಲೆ ನಾನು ಐಡೆಂಟಿಫೈ ಮಾಡಿದ್ದೀನಿ. ನಮ್ಮ ಕಾನ್ಸೆಪ್ಟ್ ಏನೋ ಇದೆ, ಅಟ್ಲೀಸ್ಟ್ ಜನ ಎಲ್ಲೋ ಮೂಲೆಯಲ್ಲಿ ಕೊಡೋದಲ್ಲ, ಜನನೂ ಬರಬೇಕು, ಇವ್ರ ಹತ್ರ ವ್ಯಾಪಾರನೂ ನಡೀಬೇಕು, ಆ ಥರದ ಕಾನ್ಸೆಪ್ಟ್.
ಅಲ್ಲ, ಕರೆಕ್ಟ್ ನೀವು ಆಯ್ತಾ? ಇವಾಗ ಆಯ್ತು. ಇವಾಗ ನೋಡಿ, ನಮ್ಮಲ್ಲಿ ಅಧ್ಯಕ್ಷರೇ, ವೆಂಡಿಂಗ್ ಝೋನ್ ಆಗೋವರೆಗೂ ನಿಮಗೆ ಜಾಗವನ್ನ ID card ಕೊಟ್ಟಿರ್ತಕ್ಕಂಥದ್ದು. ನಿಮಗೆ ವೆಂಡಿಂಗ್ ಝೋನ್ ಮಾಡಿಕೊಡುವ ನೀವು ಎಲ್ಲೆಲ್ಲಿ ವ್ಯಾಪಾರ ಮಾಡೋದಕ್ಕೆ ಅಲ್ಲಿ ಅನುಮತಿಯಾಗಿ ಇವಾಗ ಜಾಗ ಐಡೆಂಟಿಫೈ ಮಾಡಿ ಅಲ್ಲಿ ಕುಣ್ಸೋಣ. ವೆಂಡಿಂಗ್ ಝೋನ್ ಮಾಡಿದಲ್ಲಿ ಯಾರೂ ತೆರವುಗೊಳ್ಸಕ್ ಬರೋದಿಲ್ಲ ಆಕ್ಚುಲಿ, ಓಕೆನಾ? ನನ್ನ ಕಾನೂನು ಸ್ಪಷ್ಟತೆಗಿದೆ. ಇವಾಗ ಸಾಹೇಬ್ರಿಗೂ ನಾನು ಮನವಿಯನ್ನ ಕೊಟ್ಟಿದ್ದೀನಿ. ಯಾಕೆ ಅಂದ್ರೆ ಅಕಸ್ಮಾತ್ ಏನಾರ ಇಲ್ಲಿ ನಮ್ಗೆ ಕಿರುಕುಳ ಕೊಡ್ತಾ ಇದ್ರೆ ಪೊಲೀಸ್, ಅದು ನಮ್ಮ ಆಕ್ಟಲ್ಲಿ ಇದೆ 27 ಪ್ರಕಾರವಾಗಿ ಪೊಲೀಸರು ಕಿರುಕುಳ ಕೊಡ್ತಾ ಇದ್ರೆ, ಅಧಿಕಾರಿಗಳು ಕಿರುಕುಳ, ಗ್ರಾಹಕರು ಕಿರುಕುಳ, ಅದು ಕಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ನೀವು ನಮ್ಗೆ ಆಕ್ಟ್ ಇದೆ, ನಾವು ದೌರ್ಜನ್ಯ ಮಾಡೋದು
ಆರೋಗ್ಯಕ್ಕಿಂತ ಜಾಸ್ತಿ ಇದ್ರೆ
ನಾವು ಒಂದು ಪ್ಲಸ್ ಮೈನಸ್ ಎರಡು ಯೋಚನೆಗಳನ್ನು ಮಾಡಬೇಕಾಗತ್ತೆ. ನೀವು ಅದನ್ನ ಎಷ್ಟು ನಿಮ್ಮ ಒಂದು ಪ್ರತಿ ಒಂದು ತಿಂಗಳು ಮೀಟಿಂಗ್, ಇವಾಗ ಪ್ರತಿ ಒಂದು ತಿಂಗಳು ಮೀಟಿಂಗ್ ಕರೀರಿ. ನಿಮ್ಮ ದೂರಿಂದ ಬಂದಿರ್ತಾನೆ, ಇವಾಗ ಹೇಳಿದ್ರಿ ಅವ್ನು ದೌರ್ಜನ್ಯ ಮಾಡೋದು, ಅಧಿಕಾರಿಗಳಿಗೆ ಗೊತ್ತಿರಲ್ಲ, ರೋಪ್ ಹಾಕ್ಬಿಡ್ತಾರೆ. ಅವಾಗ ಅವನ್ಯಾರ ಮಾಡಿರ್ತಾರೆ, ನಿಮ್ಮನ್ನು ಖಾಲಿ ಮಾಡಿಸ್ಬಿಡ್ತಾರೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಪ್ರತಿ ಒಂದ್ ತಿಂಗಳು ಮೀಟಿಂಗ್ ಮಾಡಿ ಒಂದು ಲೆಟರ್ ಕೊಡಿ. ಯಾರೇ ಹೊಸಬರು ಬಂದ್ರೆ ಅಲ್ಲಿ ಜಾಗ ಇದ್ರೆ ಕೊಡ್ತಾರೆ ಸಾಹೇಬ್ರು, ಜಾಗ ಇಲ್ಲ ಅಂದ್ರೆ ನೀವೇ ಲೆಟರ್ ಕೊಡಿ, ಅಲ್ಲಿ ತೆರವುಗೊಳಿಸೋರಿ ಅಂತ ನೀವೇ ಲೆಟರ್ ಕೊಡಿ. ಮಂಜುನಾಥ್, ನೀವು ಸಲೀಂ, ನೀವು ಈ ಕೆಲಸ ಮಾಡ್ಬೇಕು, ಬ್ಲಾಕ್ ಅಧ್ಯಕ್ಷರು ಈ ಕೆಲಸವನ್ನ ನೀವು ಮಾಡ್ಬೇಕು. ಮೂರನೇದು, ನಿಮ್ಮ ಐಡೆಂಟಿಫೈ ಮಾಡಿ ವೆಂಡಿಂಗ್ ಝೋನ್ ಮಾಡಿ ಯಾವ್ದೇ ಕಡೆ ತೆರವುಗೊಳಿಸಲ್ಲ ನಾವು. ನಾನು ಈಗ ಹೇಳ್ತಾ ಇದ್ದೀನಿ ಸಾಹೇಬ್ರು, ಇವಾಗ ಅದೆಲ್ಲೆಲ್ಲಿ ಜಾಗ ಐಡೆಂಟಿಫೈ ಮಾಡಿ ಆ ಜಾಗವನ್ನ ಸೆಲೆಕ್ಟ್ ಮಾಡ್ತೀವಿ, ಅಲ್ಲಿ ಇದು ಮಾಡೋಣ, ಓಕೆನಾ?
ಇನ್ನೇನೋ ಕಾರ್ಯಕ್ರಮ ಇದೆ.
यार, आ रहा तुम्हें।
ನಾನು ಯಾವಾಗಲೂ
आजा आजा सलीम भाई, आओ। आओ सलीम भाई, आ जाओ तुम्हें। हाँ। नहीं। सलीम भाई, ऐसा फिरो, आ जाओ, आ जाओ, सुनो खाली, हाँ।
ಬೇರೆ ಬೇರೆ ಇಲ್ಲಿ ಯಾರೋ
क्या कहते हैं?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.